ನಾನು ಇವತ್ತು ಮಧ್ಯಾಹ್ನ ಅಷ್ಟೇ ಬಂದೆ. ಹೊರದೇಶದಲ್ಲಿ ದುಬೈನಲ್ಲಿ ನನಗೊಂದು ಪ್ರಶಸ್ತಿ ಕೊಟ್ಟರು. ಅದನ್ನಾಗಲೇ ಸ್ನೇಹಿತರು ಹೇಳಿ ಅಂದರು, ಅದಕ್ಕೆ ಮಧ್ಯಾಹ್ನ ಬಂದೆ. ನಮಸ್ಕಾರ.
ಏನು ಅವಾರ್ಡು ಸ್ವಲ್ಪ ಹೇಳಿ.
ಅದು ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅಂತ ಒಂದು HMC ಅಂತ ಒಂದು ಸಂಸ್ಥೆ, ಹಿಂದೂ ಮುಸ್ಲಿಂ ಕ್ರೈಸ್ಟ್ ಅಂತ ಒಂದು ಸಂಸ್ಥೆ. ಆ ಸಂಸ್ಥೆ ಪ್ರತಿ ವರ್ಷ ವಿಶ್ವದ ಬೇರೆ ಬೇರೆ ಭಾಗದವ್ರನ್ನ ಗುರುತಿಸಿ ಪ್ರಶಸ್ತಿ ಕೊಡ್ತಾರೆ. ಈ ಸಲ ನನ್ನನ್ನು ಮತ್ತು ಕನ್ನಡ ನಜೀರ್ ಅಂತ, ಅವ್ರ ಹೆಸರೇ ಕನ್ನಡ ನಜೀರ್ ಅಂತ ಬಡಾವಣೆ ಒಂದು ಮಾಡಿದ್ದಾರೆ ಅವರು, ಕನ್ನಡ ಬಡಾವಣೆ ಅಂತ. ಅದು ಕನ್ನಡ ಅವ್ರಿಗೆ ಮತ್ತೆ ಇನ್ನೊಬ್ಬರು ಹೆಸರು ಪಟ್ಟಂತ ಮರ್ತಾಯ್ತು, ಕನ್ನಡ ಹೋರಾಟಗಾರರು ಕುಮಾರ್ ಅಂತ, ಅವ್ರಿಗೆ ಗುರುತಿಸಿ ಕರ್ನಾಟಕದಿಂದ ನಮ್ಮನ್ನ ಇದು ಮಾಡಿದ್ರು ಸರ್, ಕರೆದಿದ್ರು.
ನಿಮಗೆ ಹಾಡ್ಗ?
ಒಟ್ಟು ಅಂದರೆ ನಾನು ಈ ನೀನೇ ರಾಮ ನೀನೇ ಅಲ್ಲ ಸಾಂಗ್ ಬರ್ದಿದ್ದು, ನಾನು ನೀನೇ ರಾಮ ನೀನೇ ಶ್ಯಾಮ, ಆ ಹಾಡು ಭಾಳ ಇಂಪ್ರೆಸ್ ಆಗಿ ಅದನ್ನು ತುಂಬ ಕಡೆ ಅವರು ಅಂದರೆ ಹಾಡ್ಕೊಂಡಿದ್ದಾರೆ, ಹಾಡಿದ್ದಾರೆ, ಅದನ್ನು ಭಾಳ ಮೆಚ್ಚಿದ್ದಾರೆ ಅಂತ ಹೇಳಿ ಅವ್ರಿಗೆ ನನ್ನನ್ನು ರೀಚ್ ಮಾಡೋದು ಭಾಳ ಕಷ್ಟ ಆಗಿತ್ತು, ಸಿಕ್ಕಲಿಲ್ಲ ನನ್ನ ನಂಬರು ಅಂತ ಹೇಳಿದ್ರು. ಭಾಳ ಹಿಂದೆಯಿಂದ ಟ್ರೈ ಮಾಡ್ತಾ ಇದ್ವಿ ಅಂತ, ಕೊನೆಗೆ ಯಾರೋ ಮಿನಿಸ್ಟ್ರಿ ಕಡೆಯಿಂದ ತಗೊಂಡು ಮಾಡಿದ್ರು ಅಂತ. ಅಷ್ಟು ಭಾಳ ಸಂತೋಷದ ಸಂಗತಿ ನನಗದು. ಅದೇ ಸಂದರ್ಭದಲ್ಲಿ ನಮ್ಮದಲ್ಲಿ ಒಂದೆರಡು ಹಾಡು ಕನ್ನಡದ ಮಟ್ಟಿಗೆ ಭಾಳ ದೊಡ್ಡ ಟ್ರೆಂಡ್ ಆಗಿದೆ, ಇಡೀ ಇಂಡಿಯಾದ ಟ್ರೆಂಡ್. ಅದು ಬೇರೆ ಸಬ್ಜೆಕ್ಟು, ಬೇರೆ ಸಿನಿಮಾ ವೇದಿಕೆ ಇದಲ್ಲ. ಆದರೂ ನೀವು ಕೇಳಿದ್ಕೆ ಅದೊಂದು ಮಾತು ಹೇಳ್ಬಿಡ್ತೀನಿ. ತುಂಬ ದೊಡ್ಡ ಸಕ್ಸಸ್ ಆಗಿರೋದು ಕೂಡ ಒಳ್ಳೆಯ ವಾತಾವರಣ ಕನ್ನಡ ಸಿನಿಮಾಗೆ ಅಂತ ನಾನು ಭಾವಿಸ್ತೀನಿ. Thank you very much.